ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ನಾವೆಲ್ಲರೂ ಆರಾಮಾಗಿದ್ದೀವಿ. ನಾನಿವತ್ತು ಸಂಜೆಯಿಂದ ವ್ಲಾಗ್ ಮಾಡಾಕತ್ತೀನಿ. ಇವಾಗ ಟೈಮ್ ಬಂದ್ಬಿಟ್ಟು 6:30 ಆಗೈತಿ. ಸೊ ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕಾಗ್ಲಿಲ್ಲ, ಸಿಕ್ಕಾಪಟ್ಟೆ ಮನೆ ಕೆಲಸ, ಕ್ಲೀನಿಂಗು, ಅಡ್ಗೆ ಮಾಡ್ಕೊಳ್ಳೋದು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಬಟ್ಟೆ ವಾಷಿಂಗ್ ಎಲ್ಲಾನು ಇತ್ತು. ಆಮೇಲೆ ಮೊನ್ನೆ ದಿಯಾ ಎಲ್ಲ ಅರ್ಧಂಬರ್ಧ ಬ್ಯಾಗ್ ಪ್ಯಾಕ್ ಮಾಡ್ಬಿಟ್ಟಿದ್ಲು. ಸೊ ಇವತ್ತು ಕೂಡ ಅದನ್ನ ಕಂಪ್ಲೀಟ್ ಆಗಿ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ಳೋದಿತ್ತು. ಸಿಕ್ಕಾಪಟ್ಟೆ ಕೆಲಸ ಆಗ್ಬಿಟ್ಟಿತ್ತು ಇವತ್ತು. ಹಂಗಾಗಿ ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕೆ ಆಗಿರ್ಲಿಲ್ಲ. ಸೊ ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ರೆ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ನಾವು. ನಾಳೆಯಿಂದ ಹಾಲಿಡೇಸ್ ಅಲ್ವಾ, ಕ್ರಿಸ್ಮಸ್ ಹಾಲಿಡೇಸ್, ಒಂದ್ 10 ದಿನ ರಜೆ ಇದೆ ಸ್ಕೂಲು. ಹಂಗಾಗಿ ಊರಿಗೆ ಹೋಗ್ತಾ ಇದ್ವಿ.
ನಾವು ಯೂಶ್ವಲಿ ವೀಕೆಂಡಲ್ಲಿ ಪ್ಲ್ಯಾನ್ ಮಾಡ್ಕೊಳ್ತೀವಿ ಊರಿಗೆ ಹೋಗೋದೇನಾದರೂ ಇದ್ದರೆ. ಈ ಸರಿ ವೀಕ್ ಡೇಸಲ್ಲಿ ಹೋಗೋದು ಬಂದುಬಿಟ್ಟಿತ್ತು ಅಲ್ವಾ, ಹಾಗಾಗಿ ಒಬ್ಬಳೇ ಆಗಿಬಿಟ್ಟಿದ್ದೆ. ಬಸ್ ಸ್ಟಾಪಿಗೂ ಕೂಡ ಒಬ್ಬಳೇ ಹೋಗಬೇಕಾಗಿತ್ತು, ಹಸ್ಬೆಂಡ್ ಇರಲಿಲ್ಲ ಡ್ರಾಪ್ ಮಾಡೋದಕ್ಕೆ ಇವತ್ತು. ಸೊ ಆಟೋ ಕೂಡ ಬುಕ್ ಮಾಡ್ಕೋಬೇಕಾಗಿತ್ತು. ಒಂದೊಂದು ಸರಿ ಏನಾಗುತ್ತೆ ಗೊತ್ತಾ, ಆಟೋ ಬುಕ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಯಾರೂ ಪಿಕ್ಕೇ ಮಾಡೋದಿಲ್ಲ, ನಿಯರ್ ಬೈ ಸ್ಟಾಪ್ ಅಂತ ಹೇಳಿ ರಿಜೆಕ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಒಂದು ಅರ್ಧ ಗಂಟೆ ಮುಂಚೆನೇ ಹೋಗ್ತಾ ಇದ್ವಿ. ಅಲ್ಲಿ ಬೇಗ ಹೋಗ್ಬಿಟ್ಟು ಅಲ್ಲಿ ಬಸ್ ಸ್ಟಾಪಲ್ಲಿ ಕೂತ್ಕೊಂಡ್ರು ಚಿಂತೆ ಇಲ್ಲ, ಬಟ್ ಬೇಗ ಹೋಗಬೇಕು ಅಂತ. ಹಾಗೆ ಒಂದು ಸೈಡ್ ನಾನು ಒಂದು ಸೆಪ್ರೇಟಾಗಿ ಒಂದು ಬ್ಯಾಗಲ್ಲಿ ಎಮರ್ಜೆನ್ಸಿ ಬಟ್ಟೆಗಳನ್ನೆಲ್ಲ ಇಟ್ಕೊಳ್ತಾ ಇದ್ದೆ. ದಿಯಾಗೆ ಬೇಕಾಗಿರುವಂಥ ಎಕ್ಸ್ಟ್ರಾ ಬಟ್ಟೆ ಆಗಿರ್ಬೋದು, ವಾಟರ್ ಬಾಟಲ್ಸು, ಅವಳಿಗೆ ತಿನ್ನೋದಕ್ಕೇನಾದರೂ, ಮತ್ತು ಹ್ಯಾಂಡ್ ಕರ್ಚೀಫ್ಸು ಇವೆಲ್ಲ ನಾನು ಇಟ್ಕೊಳ್ತಾ ಇದ್ದೆ. ಯಾಕಂದರೆ ಒಂದೇ ಸೀಟ್ ಬುಕ್ ಮಾಡ್ಕೊಂಡಿದ್ವಿ. ಸೊ ಅಲ್ಲಿ ಬ್ಯಾಗ್ ಇಟ್ಕೊಳ್ಳೋದಕ್ಕೆ ಅಷ್ಟೊಂದು ಜಾಗ ಇರಲ್ಲ ಅಲ್ವಾ, ಹಾಗಾಗಿ ಒಂದು ಸೆಪ್ರೇಟ್ ಬ್ಯಾಗ್ ಮಾಡ್ಕೊಂಡ್ಬಿಟ್ಟು ಇಟ್ಕೊಳ್ತಾ ಇದ್ದೆ.
ದಿಯು ರೆಡಿನಾ ಹೋಗೋಕೆ? ಹಾ,
ಈಗ ಆಟೋ ಬರ್ತೈತಿ ಸ್ವಲ್ಪ.
ಆಟೋ ಬರ್ತೈತಾ?
ಆಟೋ ಅಲ್ಲಿ ಹತ್ತಿ ನಾವು ಅಲ್ಲಿ ಬಸ್ ಮಾಡ್ತಿರ್ಬೇಕ. ಆಮೇಲೆ ಬಸ್ ಬರ್ತೈತೆ, ಹತ್ಕೊಂಡು ಫುಲ್ ಆಗ್ಬಿಟ್ಟದ. ಆಮೇಲೆ ಬಾಡಿಗೆ ಹೋಗ್ತೈತ. ಆಮೇಲೆ ಗಡಗ್ ಗಡಗ್ ಬರ್ಬಿಟ್ಟೈತ, ಟಾಟಾ ಬರ್ತಾರ. ಆಮೇಲೆ ಅವಳ ಮನೆಗೆ ಹೋಗ್ತಾರ. ಅವರ್ ಮಡು ಮಕ್ಕೊಂಡಿರ್ತಾರ, ವಯಸ್ಸು ಮಕ್ಕೊಂಡಿರ್ತಾರ, ಅವ ಟಾಟಾ ಇರ್ತಾರ.
ಹೌದೇನು? ನಿಂಗೆ ಬೆಂಗಳೂರಲ್ಲಿ ಇರೋ ಖುಷಿನಾ ಏನ ಗದಗಲ್ಲಿರೋ ಖುಷಿನಾ?
ಗದಗ್.
ಗದಗಲ್ಲಿರೋ ಖುಷಿ. ಯಾಕೆ ಬೆಂಗಳೂರು ಏನಕ್ ಬೇಜಾರಾಗತ್ತಪ್ಪ?
ಟಿವಿ ನೋಡಕ್ ಟಾಸಾಗತ್ತು.
ಟಿವಿ ನೋಡಕ್ ತ್ರಾಸ ಆಗತ್ತಾ? ಮತ್ ಯಾಕೆ ನೋಡ್ತಿ ಟಿವಿ ತ್ರಾಸಾದ್ರೆ?
ಅಪ್ಪ ಆಟ ಆಡಲ್ಲ.
ಓ ಹೌದಪ್ಪ.
ಮಗ ಆಟ ಆಡ್ತಾರ.
ಹೌದಪ್ಪ.
ಡಾಕ್ಟರ್ ಸತ್ತು.
ನಿಂಗ್ ಡಾಕ್ಟರ್ ಸೆಟ್ ಆಟ ಆಡ್ಬೇಕು ಒಟ್ ನಿನ್ ಜೊತೆ, ಹೌದಿಲ್ಲೋ?
ಯಾರು ಆಟ ಆಡ್ತಾರೆ.
ನಾನು
ಯಾವಾಗ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಮಾಡ್ಕೊಳ್ತೀನಿ, ಆವಾಗ ಬೇಗನೆ ಆಟೋ ಸಿಕ್ಬಿಡುತ್ತೆ. ನಾನು ಬುಕ್ ಮಾಡ್ಕೊಂಡು 5 ನಿಮಿಷಕ್ಕೆ ಆಟೋ ಸಿಕ್ಬಿಡ್ತು. ಅಲ್ಲಿ ಹೋಗ್ಬಿಟ್ಟು ಬಸ್ ಸ್ಟಾಪಲ್ಲಿ ನಿಂತ್ಕೊಳ್ಳೋ ಹಂಗೆ ಆಗ್ಬಿಡ್ತು.
ಸೊ ಒಂದು 15-20 ನಿಮಿಷ ನಿಂತ್ಕೊಂಡ್ವಿ. ಅಷ್ಟೊತ್ತಿಗೆ ಬೇಗನೆ ಬಸ್ ಬಂತು. ಹತ್ಕೊಂಡು ದಿಯಾ ಅಂತೂ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ಲು. ಸೊ ಅವಳು ಏನೋ ಗೊತ್ತಿಲ್ಲ, ಅವಳಿಗೆ ಟ್ರಾವೆಲಿಂಗು, ಜರ್ನಿ ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಆಮೇಲೆ ಊರಿಗೆ ಹೋಗ್ತಾ ಇದ್ದೀವಲ್ವ, ಅದು ಖುಷಿ ಕೂಡ ಜಾಸ್ತಿ ಇತ್ತು. ಅವಳು ಬೇಗನೆ ಮಲ್ಕೊಂಡ್ಬಿಟ್ಲು ರಾತ್ರಿ, ಯಾಕಂದರೆ ಮಾರ್ನಿಂಗ್ ಎದ್ದಿದ್ಲು, ಮಧ್ಯಾಹ್ನ ಕೂಡ ಮಲಗಿರಲಿಲ್ಲ ಅಲ್ವಾ. ಹಾಗಾಗಿ ಸ್ವಲ್ಪ ಹೊತ್ತು ಹಿಂಗೆ ಕೂತ್ಕೊಂಡು ಕೂತ್ಕೊಂಡು ಬೇಗನೆ ಮಲ್ಕೊಂಡ್ಬಿಟ್ಲು. ರಾತ್ರಿ ಪೂರ್ತಿ ಚೆನ್ನಾಗಿ ನಿದ್ದೆ ಮಾಡಿದ್ಲು. ಬೆಳಿಗ್ಗೆ ನಾವು ಹೋಗೋ ಅಷ್ಟರಲ್ಲೇ ಪಪ್ಪ ಬಂದು ನಿಂತ್ಕೊಂಡ್ಬಿಟ್ಟಿದ್ರು. ಅವ್ರು ಒಂದು ಹಾಫ್ ಆ್ಯನ್ ಅವರ್ ಬಿಫೋರೇ ಬಂದು ನಿಂತ್ಕೊಂಡ್ಬಿಡ್ತಾರೆ ಸ್ಟಾಪಿಗೆ. ಸೊ ನಾವು ಕೂಡ ಇವಾಗ ಮನೆಗೆ ಹೋಗ್ತಾ ಇದ್ವಿ. ದಿಯಾ ಅಂತೂ ಫುಲ್ ನಾಚ್ಕೊಳ್ತಿದ್ದಾಳೆ, ಏನೋ ಯಾರೋ ಗೊತ್ತೇ ಇಲ್ಲ, ಮಾತಾಡೇ ಇಲ್ಲ ಅನ್ನೋ ಲೆಕ್ಕಕ್ಕೆ ಮಾಡ್ತಿದ್ಲು. ಸೊ ಮನೆಗೆ ಹೋದ್ಮೇಲೂ ಅಷ್ಟೇ, ನಮ್ಮ ಅಮ್ಮನ ಜೊತೆನೂ ಮಾತಾಡ್ತಿರ್ಲಿಲ್ಲ ಕರೆಕ್ಟಾಗಿ, ನೋಡಿ ನಾಚ್ಕೊಳ್ಳೋದು. ಅವ್ರು ಡೈಲಿ ಫೋನಲ್ಲಿ ಮಾತಾಡ್ತಾಳೆ ಅವ್ರ ಜೊತೆ, ಆದರೂ ಏನೋ ಹೋದ ತಕ್ಷಣ ಒಂದು ಸ್ವಲ್ಪ ಜಾಸ್ತಿನೇ ನಾಚ್ಕೊಳ್ಳೋದು, ಬೇಗ ಮಾತಾಡ್ಸೋದಿಲ್ಲ, ಹಾಗೆಲ್ಲ ಮಾಡ್ತಿದ್ಲು. ಸ್ವಲ್ಪ ಹೊತ್ತಷ್ಟೇ, ಆಮೇಲೆ ಹೋಗ್ತಾ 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 ಅವಳು ರೂಢಿ ಆಗಿಬಿಡ್ತಾಳೆ, ಏನು ಪ್ರಾಬ್ಲಮ್ ಅಂತೂ ಇಲ್ಲ. ಹೋದ ತಕ್ಷಣವೇ ಅವಳಿಗೆ ಇಲ್ಲಿ ಬೇಜಾರಾಗತ್ತಲ್ವ ಆಟ ಆಡೋದಕ್ಕೆ ಅಂತ ಡಾಕ್ಟರ್ ಸೆಟ್ ಕೊಡಿಸಿದ್ದೆ. ಅದನ್ನು ಹೋದ ತಕ್ಷಣ ಒಂದು ನಿಮಿಷನೂ ಇಲ್ಲ, ಡೈರೆಕ್ಟಾಗಿ ಹೋಗ್ಬಿಟ್ಟು ಅದನ್ನು ಓಪನ್ ಮಾಡಿದ್ದೆ. ಅದನ್ನ ಓಪನ್ ಮಾಡೋಕ್ಕೆ ಅಂತಲೇ ಅವಳು 2 ದಿವಸ ಕಾಯ್ಕೊಂಡು ಕೂತ್ಕೊಂಡಿದ್ಲು, ಊರಿಗೆ ತೊಗೊಂಡೋಗ್ಬೇಕು, ಅದನ್ನ ಯಾವಾಗ ಓಪನ್ ಮಾಡ್ತೀನೋ ಅಂತ ಹಾಗೇ ಇಟ್ಕೊಂಡಿದ್ಲು ಅದನ್ನು. ಇವಾಗ ಬಂದ ತಕ್ಷಣ ನಮ್ಮ ಪಪ್ಪ ಮತ್ತು ಆ ಮಮ್ಮಿ ಜೊತೆ ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾಳೆ. ಅವರಿಗೆ ಕೆಲಸ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ, ಫುಲ್ ಆಟ ಆಡ್ತಾಯಿದ್ಲು. ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟಿತ್ತು, ಯಾಕಂದರೆ ಇಲ್ಲಿ ಒಬ್ಬಳೇ ಇರ್ತಾಳಲ್ವ. ಸೊ ಊರಿಗೆ ಹೋದ ತಕ್ಷಣ ಅವಳಿಗೇನೋ ಒಂಥರ ನೆಮ್ಮದಿ, ಆರಾಮಾಗಿರ್ತಾಳೆ ಅವಳು. ಆಮೇಲೆ ನನ್ನ ತಂಗಿ ಎಲ್ಲರನ್ನೂ ಎಬ್ಬಿಸ್ಬಿಟ್ಟು, ಅವಳು ಪೇಷಂಟ್ ಇವಳಿಗೆ, ಅವಳೇ ಯಾವಾಗಲೂ ಪೇಷಂಟ್. ಸೊ ಅವಳ ಜೊತೆ ಆಟ ಆಡ್ತಿರ್ತಾಳೆ. ಈ ರೀತಿ ಅಲ್ಲಿ ಹೋದರೆ ಅವಳು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾಳೆ, ಯಾಕಂದರೆ ಅಲ್ಲಿ ನಮ್ಮ ಪಪ್ಪ ಮಮ್ಮಿ ಹಾಗೆ ನನ್ನ ಇಬ್ಬರು ತಂಗೀರು ಇರ್ತಾರಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಟೈಮ್ ಪಾಸ್ ಮಾಡ್ತಾಳೆ. ಹಾಗೆ ಇಲ್ಲಿ ನೋಡಿ, ನಮ್ಮ ಕಾಂಪೌಂಡಲ್ಲಿ ಅದೇನೋ ಗೊತ್ತಿಲ್ಲ, ಪಪ್ಪಾಯ ಬೀಜ ಬಿದ್ದುಬಿಟ್ಟು ಪಪ್ಪಾಯ ಗಿಡ ಹುಟ್ಟಿದೆ. ಎಷ್ಟು ದೊಡ್ಡದಾಗ್ಬಿಟ್ಟಿತ್ತು. ಲಾಸ್ಟ್ ಟೈಮ್ ಬಂದಾಗ ತುಂಬಾ ಚಿಕ್ಕದಿತ್ತು, ಬಟ್ ಈ ಸರಿ ತುಂಬಾ ಚೆನ್ನಾಗಿ ಬೆಳೆದಿತ್ತು. ಆಲ್ರೆಡಿ ಹೂವೆಲ್ಲ ಬಿಡ್ತಿದ್ದಾವೆ. ಸೊ ಅದೇ ಅಂತಿದ್ದೆ, ನೆಕ್ಸ್ಟ್ ಟೈಮ್ ಬಂದಾಗ ಪಪ್ಪಾಯ ಸಿಗುತ್ತೆ ಹಂಗಿತ್ತಂದರೆ ಅಂತ. ಇಲ್ಲಿ ಎಲ್ಲ ಚೆನ್ನಾಗಿ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದಾರೆ, ಬಟ್ ಇನ್ನೂ ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಯಾಕಂದರೆ ಇಲ್ಲಿ ಇಲಿ ಹೆಗ್ಗಣ ಎಲ್ಲ ಜಾಸ್ತಿ ಆಗಿಬಿಟ್ಟಿದ್ದಾವೆ. ಮಣ್ಣು ಹಾಕಿದರೆ ಎಲ್ಲ ಮಣ್ಣೆಲ್ಲ ಕೆದ್ಕೋದು ಆ ರೀತಿ ಎಲ್ಲ ಮಾಡಿ ಎಲ್ಲ ಕೆಟ್ಟಿಸ್ಬಿಡ್ತಾವ, ಗಿಡಗಳನ್ನೆಲ್ಲ ತಿಂದಾಕ್ಬಿಡ್ತಾವ, ಅದಕ್ಕೆ ಉಳಿತಿಲ್ಲ ಅದು. ಹಾಗೆ ಈ ತೆಂಗಿನ ಗಿಡ ನೋಡಿ, ಇದು ಒಂದು 12ರಿಂದ 15 ವರ್ಷದ ಹಿಂದೆ ಹಾಕಿದ್ದನ್ಸುತ್ತೆ. ಒಂದು ಜಸ್ಟ್ ಕಾಯಿ ನೆಟ್ಟಿದ್ರು, ಅದೆಷ್ಟು ದೊಡ್ಡ ಮರ ಆಗಿಬಿಟ್ಟಿದೆ. ಅದು ಇರೋದಕ್ಕೇ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಮನೆಯಲ್ಲಿ. ಅದೇ ಒಂಥರ ಲುಕ್ಕು. ಯಾರಾದರೂ ಮನೆ ಯಾವುದು ಅಂತ ಕೇಳಿದರೆ ತೆಂಗಿನ ಮರ ಇದೆ ಅಂತಲೇ ಹೇಳೋದು. ಅದೇ ಒಂದು ಸಿಂಬಾಲ್ ನಮ್ಮ ಮನೆ ಗುರುತು ಹಿಡಿಬೇಕು ಅಂತ ಅಂದರೆ. ಹಾಗೆ ಅದೇ ಚೆನ್ನಾಗಿ ಒಂದು ಸ್ವಲ್ಪ ಮೇಂಟೈನ್ ಮಾಡಿದರೆ ಆಗ್ಬೋದೇನೋ, ಬಟ್ ಇಲಿ ಇರೋದಕ್ಕೇ ಯಾವುದೂ ಪ್ಲ್ಯಾಂಟ್ಸ್ ಉಳಿತಾ ಇಲ್ಲ, ಅಲ್ಲಿ ಎಲ್ಲ ಕಿತ್ತಾಕ್ಬಿಡ್ತಿದೆ. ಹಾಗೆ ನಮ್ಮಮ್ಮ ಪೀಕೋ ಫಾಲ್ಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೊಸ ಬೋರ್ಡೆಲ್ಲ ಮಾಡ್ಸಾಕ್ಬಿಟ್ಟಿದ್ರು. ಇಷ್ಟೆಲ್ಲ ಚೇಂಜಸ್ ಆಗಿಬಿಟ್ಟಿತ್ತು.
ಏನ್ ಮಮ್ಮ ಮಾಡಾಕತ್ತೀರಿ ನೀವು? ಅವಲಕ್ಕಿ ಯಾರು ತಿನ್ಸಾತಾರ?
ನಾ ಯಾರು? ಅವ್ವ, ಅವ್ವನ ಅಮ್ಮಮ್ಮನ?
ಅಬ್ಬಬ್ಬ.
ಹಾ?
ಅಬ್ಬಬ್ಬ.
ಏನ?
ಅಮ್ಮಮ್ಮ.
ಅಬ್ಬ. ಅಬ್ಬ.
ಅಮ್ಮಮ್ಮ.
ಅಬ್ಬಬ್ಬ.
ಅಬ್ಬಬ್ಬ ಅಲ್ಲ, ಅಮ್ಮಮ್ಮ.
ದಿಯಾಗ ಹಶ್ವಾಗಿತ್ತು ಅಂತ ಹೇಳಿ ನಮ್ಮಮ್ಮ ಅವಳಿಗೆ ಅವಲಕ್ಕಿ ಒಗ್ಗರಣೆ ಹಾಕ್ಬಿಟ್ಟು ಅವಲಕ್ಕಿ ತಿನ್ನಿಸಿದ್ರು. ಇಲ್ಲಿ ಬಂದಾಗ ಹಿಂಗೆ ನನ್ನ ಕೆಲಸ ಎಲ್ಲ ಮಾಡ್ತೀನಿ, ನಂಗೆ ಕೆಲಸ ಮಾಡೋದಕ್ಕೆ ಬೇಜಾರಾಗಲ್ಲ. ಬಟ್ ಅವಳಿಗೆ ಊಟ ಮಾಡಿಸೋದು, ಸ್ನಾನ ಮಾಡಿಸೋದು ಇದೆಲ್ಲ ನನಗೆ ಸಿಕ್ಕಾಪಟ್ಟೆ ಬೋರ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಅದನ್ನೆಲ್ಲ ನಮ್ಮಮ್ಮಂಗೆ ಒಪ್ಪಿಸ್ಬಿಡ್ತೀನಿ. ಅದನ್ನು ಬಿಟ್ಟು ಮೇಲಿನ ಕೆಲಸ ಏನಾದರೂ ಇದ್ದರೆ ನಾನು ಮಾಡ್ಕೊಳ್ತೀನಿ. ಹಾಗೆ ಇಲ್ಲಿ ನಾನು ನಮ್ಮಮ್ಮ ಅಡುಗೆ ಮನೆಯಲ್ಲಿ ಮಾತಾಡಿಕೊಂಡು ಟಿಫನ್ ರೆಡಿ ಮಾಡ್ತಾ ಇದ್ವಿ. ಇವತ್ತು ನಮ್ಮಮ್ಮ ಚುಮ್ಮರಿ ಚಟ ಅಂತ ಹೇಳಿಬಿಟ್ಟು ಮಾಡ್ತಾರೆ. ಅದೇನು ನನ್ನ ಫೇವ್ರೇಟ್ ಅದು. ನನಗೆ ಮುಂಚೆಯಿಂದನೂ ಅಷ್ಟೇ, ಸ್ಕೂಲಲ್ಲಿದ್ದಾಗ ಕಾಲೇಜಲ್ಲಿದ್ದಾಗ ಈ ರೀತಿ ಸಂಡೇ ಬಂದುಬಿಟ್ರೆ ಸಂಡೇ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಮಾಡ್ತಿದ್ವಿ ಮನೆಯಲ್ಲಿ, ಲೈಟಾಗಿ ಬ್ರೇಕ್ಫಾಸ್ಟ್ ಅಂತ ಹೇಳಿ. ಸೊ ಇವತ್ತು ಬಜ್ಜಿ ಮಾಡೋಣ ಮತ್ತು ಚುಮ್ಮರಿ ಮಾಡೋಣ ಅಂತ ಹೇಳಿ ಮಾಡ್ತಿದ್ರು. ಅಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ದೆ, ಈರುಳ್ಳಿ ಕಟ್ ಮಾಡೋದು ಅದು ಇದು ಅಂತ ಮಾತಾಡ್ಕೊಂಡ್ಬಿಟ್ಟು ಹೆಲ್ಪ್ ಮಾಡಿಕೊಂಡು ಒಟ್ಟಿಗೆ ಸೇರ್ಕೊಂಡ್ಬಿಟ್ಟು ಟಿಫನ್ ಎಲ್ಲ ರೆಡಿ ಮಾಡ್ತಾಯಿದ್ವಿ. ದಿಯಾನು ಹೊರಗಡೆ ನನ್ನ ತಂಗಿನ ಎಬ್ಬಿಸ್ಬಿಟ್ಟು ಆಟ ಆಡ್ತಾಯಿದ್ಲು. ಇಲ್ಲಿ ನೀವು ನೋಡ್ತಿದ್ದೀರಲ್ವ, ಇದೇ ಒಗ್ಗರಣೆ. ಈರುಳ್ಳಿ ಶೇಂಗಾ ಎಲ್ಲ ತುಂಬ ಜಾಸ್ತಿನೇ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡ್ಬಿಡ್ತಾರೆ. ಇದಕ್ಕೇನಿಲ್ಲ, ಸುಮ್ಮನೆ ಮಂಡಕ್ಕಿ ಹಾಕ್ಕೊಂಡು ಕಲ್ಸ್ಕೊಂಡ್ಬಿಟ್ಟು ತಿನ್ನೋದಷ್ಟೇ. ನಮ್ಮಮ್ಮ ಮಾಡೋ ಅಂಥ ಸ್ಪೆಷಲ್ ಬ್ರೇಕ್ಫಾಸ್ಟ್ ಇದನ್ನು ಇಲ್ಲಿ ಬಂದಾಗೆಲ್ಲ ಒಂದ್ಸರಿ ಮಾಡಿಸ್ಕೊಂಡು ತಿಂತೀನಿ. ಹಾಗೆ ಇಲ್ಲಿ ಬಜ್ಜಿ ಮಾಡೋದು ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ನಾನು ಹಿಟ್ಟು ಕಲಿಸ್ತಾ ಇದ್ದೆ, ನಮ್ಮಮ್ಮ ಈರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಕೊಡ್ತಾಯಿದ್ರು. ಈ ಕಡೆ ಮಂಡಕ್ಕಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸೊ ಈ ರೀತಿ ಸ್ಪೆಷಲ್ಲಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿಂತೀವಿ. ತಿಂಡಿ ಕೂಡ ರೆಡಿ ಆಯಿತು. ಇದಕ್ಕೆ ಚುಮ್ಮರಿ ಚಟ್ಟ ಅಂತ ಹೇಳ್ತೀವಿ. ಹಾಗೆ ಈರುಳ್ಳಿ ಬಜ್ಜಿ ಮಾಡ್ಕೊಂಡಿದ್ವಿ. ಇದು ರೆಸಿಪಿನ ನಾನು ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ 10 ಗಂಟೆ ಎಲ್ಲ ಆಗಿಬಿಟ್ಟಿತ್ತು. ಹಾಗಾಗಿ ಸೊ ಅದು ರೆಸಿಪಿನ ನಾನು ಇನ್ನೊಂದು ಸಾರಿ ಟೈಮ್ ತೊಗೊಂಡ್ಬಿಟ್ಟು ಶೂಟ್ ಮಾಡಿಬಿಟ್ಟು ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಹೋಗ್ಬಿಟ್ಟು ತಿಂಡಿ ಮುಗಿಸ್ಕೊಂಡ್ಬಿಟ್ಟು ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ನಾನು ಇದು ಒಂದು ರೆಮಿಡಿ ಮಾಡ್ತೀನಿ ಸ್ಕಿನ್ಗೋಸ್ಕರ. ಇಲ್ಲಿ ನೋಡ್ತಿರ್ಬೋದು ನೀವು, ಕಡಲೆಬೇಳೆ ಹಿಟ್ಟು, ಆಮೇಲೆ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಕಾಫಿ ಪುಡಿ, ಆಮೇಲೆ ಮೊಸರು, ಇದೆಲ್ಲಾನು ಹಾಕೊಂಡ್ಬಿಟ್ಟು ನಾನು ಫೇಸಿಗೆ ಅಪ್ಲೈ ಮಾಡ್ತೀನಿ. ಫಸ್ಟಿಗೆ ಆಯಿಲ್ ಹಚ್ಚಿರ್ತೀನಿ. ಓಕೆ, ಆಯಿಲ್ ಹಚ್ಬಿಟ್ಟು ಇದನ್ನ ಅಪ್ಲೈ ಮಾಡ್ತೀನಿ. ನಂತರ half an hour to 1 hour ಬಿಟ್ಟು ವಾಶ್ ಮಾಡ್ತೀನಿ. ಸೊ ಇದರಿಂದ ಇವಾಗ ವಿಂಟರ್ ಸೀಸನ್ ಅಲ್ವಾ, ತುಂಬಾನೇ ಡಸ್ಟ್ ಇರುತ್ತೆ ಹೊರಗಡೆ ಎಲ್ಲ ಹೋಗಿ ಬರ್ತೀವಿ, ಸ್ಕಿನ್ ಎಲ್ಲ ಡ್ರೈ ಆಗಿರುತ್ತೆ, ಡಸ್ಟ್ ಎಲ್ಲ ಕುತ್ಕೊಂಡಿರುತ್ತೆ, ಪೋರ್ಸ್ ಆಗಿರುತ್ತೆ, ಪಿಂಪಲ್ಸ್ ಆಗಿರುತ್ತೆ. ಹಾಗಾಗಿ ಇದನ್ನ ಹಚ್ಕೊಳ್ಳೋದ್ರಿಂದ ಅದು ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ. ಹಾಗೆ ಯಾರಿಗೆ ತುಂಬಾನೇ ಪಿಂಪಲ್ಸ್ ಇರುತ್ತೆ ಅವ್ರಿಗೂ ಕೂಡ ಇದು ಬೆಸ್ಟ್ ರೆಮಿಡಿ ಅಂತಾನೆ ಹೇಳ್ಬೋದು. ಅಂಡ್ ಬಿಸಿಲಲ್ಲಿ ಏನಾದ್ರು ಹೋಗ್ತಾ ಇದ್ರೆ ನೀವು ಆ ಟೈಮಲ್ಲೂ ಕೂಡ ಇದನ್ನ ಅಪ್ಲೈ ಮಾಡ್ಬೋದು. ನಾನು ಯೂಶ್ವಲಿ ಯಾವುದೇ ಕೆಮಿಕಲ್ ಪ್ರಾಡಕ್ಟ್ಸ್ ಯೂಸ್ ಮಾಡೋದಿಲ್ಲ ಅಂಡ್ ಯಾವುದೇ ಜಾಸ್ತಿ ಮೇಕಪ್ ಕೂಡ ಹಾಕೊಳ್ಳೋದಿಲ್ಲ. ಯಾಕಂತಂದ್ರೆ ತುಂಬಾ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಮೇಲೆ ಪೋರ್ಸ್ ಜಾಸ್ತಿ ಆಗುತ್ತೆ. ಹಂಗಾಗಿ ನೀವು ನೋಡ್ತಿರ್ಬೋದು ನನ್ನ ಸ್ಕಿನ್ ತುಂಬಾನೇ ಕ್ಲಿಯರ್ ಇದೆ. ಯಾಕಂದ್ರೆ ನಾನು ಜಾಸ್ತಿ ಏನು ಯೂಸ್ ಮಾಡೋದು, ತುಂಬಾ ಮೈಲ್ಡ್ ಆಗಿ ಯೂಸ್ ಮಾಡ್ತೀನಿ.
ಆ್ಯಂಡ್ ಏನು ಅಂತ ಅಂದರೆ, ಯಾವಾಗಾದ್ರೂ ಫಂಕ್ಷನ್ ಇದ್ದಾಗ ಏನಾದರೂ ಇದ್ದರೆ ಮಾತ್ರ ನಾನು ಮೇಕಪ್ ಯೂಸ್ ಮಾಡೋದು. ಹಾಗೆ ಕ್ಲೀನಿಂಗು ಕೂಡ ಅಷ್ಟೇ, ನಾನು ಒಂದು ಫೇಸ್ ವಾಶ್ ಬಿಟ್ಟರೆ ನಾನು ಏನು ಯೂಸ್ ಮಾಡೋದಿಲ್ಲ. ಅದು ಬಿಟ್ಟರೆ ನೆಕ್ಸ್ಟ್ ಇದೇ ಒಂದು remedy every months or twice in a month ಮಾಡ್ತೀನಿ ಅಷ್ಟೇ. ಈ ಸರಿನೇ ತುಂಬ ದಿನ ಆಗ್ಬಿಟ್ಟಿತ್ತು, ಟೈಮೇ ಸಿಕ್ಕಿರ್ಲಿಲ್ಲ ಮಾಡೋದಕ್ಕೆ. ಹಾಗಾಗಿ ಊರಿಗೆ ಬಂದಿದ್ನಲ್ಲ, ಸೊ ಆರಾಮಾಗಿ ಫ್ರೀಯಾಗಿ ಕೂತ್ಕೊಂಡ್ಬಿಟ್ಟು ಮಾಡ್ತಾ ಇದ್ದೆ. ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾ ಇದ್ದೀನಿ.
ಇಲ್ಲಿ ನೀವು ನೋಡ್ತಿರ್ಬೋದು ಸ್ಕಿನ್ ಎಲ್ಲ ಎಷ್ಟು ಚೆನ್ನಾಗಿ ಗ್ಲೋ ಬಂದಿರುತ್ತೆ ಅಂತ ಹೇಳಿ. ಬಿಸಿಲಲ್ಲಿ ಹೋದಾಗೆಲ್ಲ ಸ್ಕಿನ್ ಟ್ಯಾನ್ ಆಗಿಬಿಟ್ಟಿರುತ್ತೆ, ಹಾಗೆ ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ತುಂಬ ಸ್ಕಿನ್ ಡ್ರೈನೆಸ್ ಆಗಿರ್ಬೋದು ಈ ವಿಂಟರ್ ಸೀಸನ್ಗೆ ಅದೆಲ್ಲ ಕಂಪ್ಲೀಟಾಗಿ ಹೋಗಿರುತ್ತೆ. ಸ್ಕಿನ್ ಚೆನ್ನಾಗಿ ಗ್ಲೋ ಆಗಿ ಕಾಣ್ತಾ ಇರುತ್ತೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿಬಿಟ್ಟು ನೋಡಿ. ಮೊನ್ನೆ ಒಂದು ಸಾರಿ ರೆಸಿಪಿ ಶೂಟ್ ಮಾಡಿದ್ನಲ್ವ, ಅದನ್ನ ನೋಡಿಬಿಟ್ಟು ನಮ್ಮಮ್ಮ ಇಲ್ಲೂ ಒಂದ್ಸಲ ಮಾಡಿಕೊಡು ಅಂತ ಹೇಳಿದರು. ಸೊ ಇವತ್ತು ಬುಧವಾರ ಆಗಿರೋದ್ರಿಂದ ಇದು ಮತ್ತೆ ನಾನಿಲ್ಲಿ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು, ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು.
ಮಾ, ಎಗ್ ಕರಿ ಹೆಂಗಾಗೈತಿ? ಚೆನ್ನಾಗಾಯ್ತಾ? ಅಲ್ಲಿ ಪಪ್ಪ ತರ್ತಿದ್ರಲ್ಲ ಸಬ್ಜಿ ಹೋಟೆಲ್ನಾಗ, ಅಲ್ಲಿಗಿನ್ನ ಚಲೋ ಆಗೈತಿ.
ಅಲ್ಲಿ ಕಣ ಚಲೋ.
ಪಪ್ಪಾಗೂ ಸೇರ್ತೈತಿ ನೋಡಿ ಹಂಗಿತ್ತಂದ್ರೆ.
ಮಸ್ತ್
ಅವ್ರು ಬಂದ್ಮೇಲೆ ಕೇಳು ನೀರು ಹೆಂಗಾಗೈತಂತ.
ಹಿಂಗ ಮಾಡೋಣ.
ಅಲ್ಲಿ ನೀವು ಸಾವ್ಜಿ ಹೋಟೆಲ್ನಾಗ ತರ್ತಿದ್ರಲ್ಲ, ಅದ್ರಂಗ ಆಗೈತೆ ಏನು ಅದ್ರಕಿನ್ನ ಚಲೋ ಆಗೈತೆ ಏನು ಅದ್ರಕಿನ್ನ ಕಡಿಮೆ ಚಲೋ ಆಗೈತೆ?
ಟೇಸ್ಟ್ ಐತೆ ಒಟ್ಟು. ಅದು ವಾಸನೆ ಬರ್ತಿತ್ತು ಮನ್ಯಾಗ ಮಾಡಿದಾಗ ಒಂಥರ ಅದು ಹುಳಿ ಹುಳಿ ಟೈಪ್ ಬರ್ತೈತಿ.
ಅದು ಬೇರೆ ಅಲ್ಲ, ಅದನ್ನು ಕೇಳತ್ತಿಲ್ಲ.
ಆ ಟೈಪ್ ಹಂಗೇನಿಲ್ಲ, ಇದು ಸೇಮ್ ಹೋಟೆಲ್ ಟೈಪ್ ಐತಿ.
ಸೇಮ್ ಹೋಟೆಲ್ ಟೈಪ್ ಆಗೈತಿ. ನೆಕ್ಸ್ಟ್ ಟೈಮಿಂದ ಮನ್ಯಾಗ ಮಾಡಿಸ್ಕೋರಿ, ಹೊರಗಿಂದ ತರಬೇಡ್ರಿ.
ಇಲ್ಲವ.
ಇವಾಗ ಈವ್ನಿಂಗ್ ಆಗಿದೆ, ಆರಾಮಾಗಿ ಬಂದು ಟೆರೆಸ್ ಮೇಲೆ ಕುತ್ಕೊಂಡಿದ್ದೀನಿ. ದಿಯಾ ಫುಲ್ ಆಟ ಆಡಿ ಸುಸ್ತಾಗಿ ಮಲ್ಕೊಂಡ್ಲು. ಟೈಮ್ ಸುಮಾರು 5 ಗಂಟೆ ಆಗಿದೆ. ಸೊ ನಾನು ಹಂಗೆ ಆರಾಮಾಗಿ ಕುತ್ಕೊಳ್ಳೋಣ ಅಂತ ಬಂದೆ. ಹಂಗೆ ನನ್ನ ಕೆಲವೊಂದಿಷ್ಟು ಥಾಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಕುತ್ಕೊಂಡಿದ್ದೀನಿ. ಏನಪ್ಪ ಅಂತ ಅಂದರೆ, ಇವಾಗ ಇದು ಮೆಸೇಜು ಒಂದು ಯೂತ್ಸಿಗಾಗಿರ್ಬೋದು ಅಥವಾ ಬ್ಯಾಚುಲರ್ಸಿಗೆ ಅಂತಲೇ ಅಂದ್ಕೊಳ್ಳಿ, ಓಕೆನಾ?
ಇವಾಗ ನಾನು ಈ ಊರಿಗೆ ಬಂದಿರ್ತೀನಲ್ವ, ನಮ್ಮ ಊರಿಗೆ ಬಂದಾಗ ನಾನು ಕಾಲೇಜ್ ಹೋಗ್ತಿರ್ತೀನಿ. ಆ ಕಾಲೇಜ್ ನಾ ಹೋಗೋದು ಮೀನ್ಸ್ ಆ ಪ್ಲೇಸಸ್ ಎಲ್ಲ ನೋಡಿ, ಈ ಊರು ನೋಡಿ ನನಗೆ ನೆನಪಾಗೋದು ಏನಪ್ಪ ಅಂತಂದರೆ, ಅಂದರೆ ನನಗೆ ಅನಿಸೋದು, ನನಗೆ ಫೀಲ್ ಆಗೋದು ಏನಪ್ಪ ಅಂತಂದರೆ, ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಮಾಡಿಬಿಟ್ಟಿದ್ದೀನಿ ಲೈಫಲ್ಲಿ ಅಂತ. ಇದು ಒಂದೇ ನನಗೆ ಅನಿಸೋದು. Because ಇವಾಗ ನೋಡಿ, ನಾವು ಬ್ಯಾಚುಲರ್ಸ್ ಇರ್ತೀವಲ್ವ, ಲೈಕ್ ಕಾಲೇಜ್ ಡೇಸಲ್ಲಾಗಿರ್ಬೋದು ಅಥವಾ ವರ್ಕ್ ಮಾಡೋ ಟೈಮಲ್ಲಿನೂ ಆಗಿರ್ಬೋದು, ನಮಗೆ ಸಿಕ್ಕಾಪಟ್ಟೆ ಟೈಮ್ ಇರುತ್ತೆ, ನಾವು ಯೂಸೇ ಮಾಡ್ಕೊಳ್ಳೋದಿಲ್ಲ ಅದನ್ನು. ಓಕೆನಾ? ಎಷ್ಟು ಟೈಮ್ ಇರುತ್ತೆ ನಮ್ಗಂತಂದರೆ, ನಾವು ಅದು ಆ ಟೈಮ್ನ ಯೂಸ್ ಮಾಡಿಕೊಂಡ್ರೆ ನಾವು ಏನು ಬೇಕಾದರೂ ಸಾಧಿಸ್ಬೋದಾಗಿತ್ತೇನೋ. ಆದರೆ ಇವಾಗ ಏನು ಮಾಡ್ತಿದ್ದೀವಿ, ಎಲ್ಲ ಮದುವೆ ಆಯಿತು, ಪಾಪು ಇದೆ, ಇವಾಗ ನಾವು ಅಂಥದ್ರಲ್ಲೇ ಟೈಮ್ ಮಾಡ್ಕೊಂಡ್ಬಿಟ್ಟು ಏನಾದರೂ ಮಾಡಬೇಕು, ಏನಾದರೂ ಹೊಸದು ಕಲಿಬೇಕು ಅಂತ ಟ್ರೈ ಮಾಡ್ತೀವಿ. ಎಷ್ಟೋ ಎಫರ್ಟ್ ಹಾಕ್ತಿರ್ತೀವಿ, ಎಷ್ಟು ಕಷ್ಟಪಡ್ತಿರ್ತೀವಿ. ಅದೇ ಎಫರ್ಟು ಅದೇ ಕಷ್ಟ ನಾವು ಬ್ಯಾಚುಲರ್ಸ್ ಇದ್ದಾಗ ಅಥವಾ ನಮ್ಮ ಕಾಲೇಜ್ ಡೇಸಲ್ಲಿ ನಾವು ಮಾಡಿದ್ದಿದ್ರೆ ನಮಗೆ ಇವಾಗ ಈ ರೀತಿ ಕಷ್ಟಪಡೋ ಅಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ನನಗನ್ಸುತ್ತೆ. Because ಅದನ್ನೆಲ್ಲ ನೋಡಿದಾಗ ನನಗೇನು ನೆನಪಾಗುತ್ತಪ್ಪ ಅಂತಂದರೆ, ನಾನು ಏನು ಮಾಡಿದ್ದೀನಿ, ಕಾಲೇಜ್ಗೆ ಹೋಗೋದು ಬರೋದು ಓದೋದು ಬಿಟ್ಟರೆ ನಾನು ಏನು ಮಾಡಿದ್ದೀನಿ. ಸೊ ನಿಮಗೆಲ್ಲ ನಾನು ಏನು ಒಂದು ಮೆಸೇಜ್ ಕೊಡೋದಕ್ಕೆ ಹೋಗ್ತೀನಿ ಅಂತಂದರೆ, ಯಾರೇ ಆಗಿರಲಿ, ನಿಮಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ, ವೆದರ್ ನಿಮ್ಮ ಡ್ಯಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಎನಿಥಿಂಗ್, ಓಕೆ. ಸೊ ಅದನ್ನು ನೀವು ಇವಾಗಲೇ ನಿಮ್ಮ ಫ್ರೀ ಟೈಮಲ್ಲಿ ಅಂಥದ್ರಲ್ಲೇ ನೀವು ಫ್ರೀ ಮಾಡ್ಕೊಂಡ್ಬಿಟ್ಟು ನೀವು ಅದಕ್ಕೆ ಜಾಯಿನ್ ಆಗಿ, ಅದಕ್ಕೆ ನೀವು ಎಫರ್ಟ್ಸ್ ಹಾಕಿ ಅದರಲ್ಲಿ ನೀವು ಮುಂದೆ ಬನ್ನಿ. ಮುಂದೆ ನೀವು ಮಾಡೋಣ, ಮುಂದೆ ನೋಡ್ಕೊಳ್ಳೋಣ, ಮುಂದೆ ಆಗ್ಬೋದು, ಮುಂದೆ ಮಾಡ್ಬೋದು ಅಂತ ಅಂದ್ಕೊಂಡ್ರೆ ಆಗ್ಬೋದು, ಬಟ್ ಅಷ್ಟು ಈಸಿ ಇಲ್ಲ. ದೇವರಾಣಿಗೂ ಪಾಸಿಬಲ್ ಅಂತೂ ಇಲ್ಲ ಅದು ಅಷ್ಟು ಈಸಿಯಾಗಿ. ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಇವಾಗಿನ್ಕಿಂತ ನಿಮಗೆ ಮುಂದೆ ಸಿಕ್ಕಾಪಟ್ಟೆ ಕಷ್ಟ ಅನ್ಸ್ಬೋದು, ಓಕೆನಾ? ಹಂಗಾಗಿ ಇವಾಗ ನಾನು ಯೂತ್ಸಿಗೆ ಏನು ಹೇಳ್ತೀನಿ ಅಂದರೆ, ಸುಮ್ಮನೆ ಮೊಬೈಲ್ ನೋಡಿಕೊಂಡು, TV ನೋಡಿಕೊಂಡು, ಟೈಮ್ ವೇಸ್ಟ್ ಮಾಡಿಕೊಂಡು, ಫ್ರೆಂಡ್ಸ್ ಜೊತೆ ಸುತ್ತಾಡಿಕೊಂಡು ಈ ರೀತಿ ನೀವು ಟೈಮ್ ವೇಸ್ಟ್ ಮಾಡೋಕ್ಕಿಂತ ನಿಮ್ಮದದು ಒಂದು Golden period ಅಂತಲೇ ಹೇಳ್ಬೋದು. ಆ ಪೀರಿಯಡ್ ನಿಮಗೆ ಲೈಫಲ್ಲಿ ಯಾವತ್ತೂ ವಾಪಸ್ ಸಿಗೋದಿಲ್ಲ. ಹಾಗಾಗಿ ನೀವು ಆ ಗೋಲ್ಡನ್ ಪೀರಿಯಡು, ಗೋಲ್ಡನ್ ಟೈಮನ್ನು ನೀವು ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಟೈಮನ್ನು ನೀವು ಕರೆಕ್ಟಾಗಿ ಒಂದು ಯೂಸ್ ಮಾಡಿಕೊಂಡ್ರೆ ನೀವು ಮುಂದೆ ಲೈಫಲ್ಲಿ ತುಂಬಾ ಚೆನ್ನಾಗಿರ್ತೀರಾ ಅಂತ ಹೇಳಬೇಕು. ಇದು ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದು, ನಾನೇನು ಕಳ್ಕೊಂಡಿದ್ದೀನಿ ಅಂತ ನನಗೆ ಫೀಲ್ ಆಗುತ್ತೆ. ಇಲ್ಲಿ ನಮ್ಮ ಊರಿಗೆ ಬಂದಾಗ, ನಮ್ಮ ಊರು ಬಂದುಬಿಟ್ಟು ಗದಗ, ಓಕೆನಾ? ಸೊ ನಾನು ಇಲ್ಲಿ ಬಂದಿದ್ದೀನಲ್ವ ಇವಾಗ, ನನಗೆ ಎವ್ರಿ ಟೈಮ್ ಇಲ್ಲಿ ಬಂದಾಗ ಅದನ್ನೆಲ್ಲ ನೋಡಿದಾಗ, ನಮ್ಮ ಕಾಲೇಜ್ ನೋಡಿದಾಗ ಎಲ್ಲ ನನಗೆ ಅದೇ ಫೀಲ್ ಬರೋದು, ಏನು ಮಾಡಿದ್ದೀನಿ, ಓದಿದ್ದೀನಿ, ಎಕ್ಸಾಮ್ ಬರೆದಿದ್ದೀನಿ, ಪಾಸ್ ಮಾಡ್ಕೊಂಡಿದ್ದೀನಿ, ಬಿಟ್ಟರೆ ಮತ್ತು ಇನ್ನೇನು ಮಾಡಿಲ್ಲ ಲೈಫಲ್ಲಿ. ಜಾಬ್ ಮಾಡಿರ್ಬೋದು ಎಷ್ಟೋ ಒಂದು ಅಷ್ಟು ಇಷ್ಟು ಸಂಬಳಕ್ಕೆ ಇನ್ನೊಬ್ರ ಕೆಳಗಡೆ, ಬಟ್ ನಮ್ಮದು ಅಂತ ಏನಿದೆ, ನಾವು ಅಂತ ಏನು ಮಾಡಿದ್ದೀವಿ, ನಮ್ಮ ಟ್ಯಾಲೆಂಟ್ ಅನ್ನೋದು ನಾವು ಎಲ್ಲಿ ತೋರಿಸ್ತಾ ಇದ್ದೀವಿ ಅಲ್ವಾ? ಸೊ ಹಂಗಾಗಿ ನೀವು ಯಾರೂ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಇವಾಗ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಮುಂದೆ ನೀವು ಯಾವತ್ತೂ ನೀವೇನು ಮಾಡೋದಕ್ಕಾಗೋದಿಲ್ಲ.
ಮುಂದೆ ಇವಾಗ ನೋಡಿ, ಮಗು ಆದಮೇಲೆ ಇವಾಗ ಎಷ್ಟು ಕಷ್ಟಪಟ್ಟು ಎಷ್ಟು ಎಫರ್ಟ್ ಹಾಕ್ತಿದ್ರು ಕೂಡ ಅವಾಗ ನಾನೇನಾದರೂ ಈ ಕೆಲಸ ಮಾಡಿದ್ರೆ ಅದು ಬೇರೆ ಥರನೇ ಟರ್ನ್ ತಗೊಳ್ತಿತ್ತೇನೋ. ಬಟ್ ಇವಾಗ ಸಿಕ್ಕಾಪಟ್ಟೆ ಕಷ್ಟ ಅನ್ಸುತ್ತೆ ಎಲ್ಲಾನು ಮ್ಯಾನೇಜ್ ಮಾಡ್ಕೊಂಡು ಮಾಡೋದು ಅಲ್ವಾ? ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಇದನ್ನ ಯಾಕೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿಕೊಂಡೆ. ನನ್ನ ಸುತ್ತಮುತ್ತ ಇರೋರ್ಗೂ ಕೂಡ ನಾನು ಅದನ್ನೇ ಹೇಳೋದು, ಚೆನ್ನಾಗಿ ಓದಿ, ಓದೋದು ಅಷ್ಟೇ, ಇವಾಗ ಚೆನ್ನಾಗಿ ಓದಬೇಕು. ಹಾಗೆ ಬರೀ ಓದೋದಂತಲ್ಲ, ಯಾವುದೇ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದ್ರೂ ಕೂಡ ಇವಾಗಲೇ ಮಾಡ್ಕೊಳ್ಳಿ. ನಾಳೆ ಮಾಡಿದ್ರಾಯ್ತು, ನಾಡಿದ್ದು ಮಾಡಿದ್ರಾಯ್ತು ಅಂತ ಅಂದ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ನಾಳೆ ಅನ್ನೋದು ಮನೆ ಹಾಳು ಅನ್ನೋದನ್ನ ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ. ಓಕೆನಾ? ಇಷ್ಟೇ ಶೇರ್ ಮಾಡಬೇಕಾಗಿತ್ತು. ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಷಯಗಳೊಂದಿಗೆ, ಹೊಸ ವ್ಲಾಗೊಂದಿಗೆ ಮತ್ತೆ ಎಲ್ಲರಿಗೂ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.